ನಮಸ್ಕಾರ ಮೇಡಮ್.
ನಮಸ್ತೆ.
ಏನು ಸಮಸ್ಯೆ ಇತ್ತು?
ಗ್ಯಾಸ್ಟ್ರಿಕ್ಕು ಮತ್ತು ತಲೆನೋವು ತುಂಬ ಇತ್ತು.
ಹಾಂ.
ಎಲ್ಲಿ ತೋರಿಸಿದ್ರೂ ನನಗೆ ಕಮ್ಮಿ ಆಗಿರಲಿಲ್ಲ.
ಹಾಂ.
ಆದ್ದರಿಂದ ನಮ್ಮ ಫ್ರೆಂಡು ಶೋಭಾ ಅಂತ 6 ತಿಂಗಳಲ್ಲೇ ಇಲ್ಲಿ ತೋರಿಸು ತೋರಿಸು ಅಂದರು.
ಹಾಂ.
ಎಲ್ಲಿ ತೋರಿಸಿದ್ರು ಕಮ್ಮಿ ಆಗಲ್ಲ, ಹೋಗೋಗ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ.
ಓಕೆ. ಹಾಂ.
ಆದರೂ ಹಿಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಏನು ಜ್ಞಾನ ಬರ್ತೈತೆ ಅವ್ರ ಅಡ್ರೆಸ್ ಕೇಳಿಕೊಂಡು ಅವ್ರ ಹತ್ರ ಬಂದುಬಿಟ್ಟೆ.
ಓಕೆ.
ನಮ್ಮ ಮನೇಲೂ ಹೇಳು ಇಲ್ಲ ಕೇಳು ಇಲ್ಲ, ಗಾಡಿ ತಗೊಂಡು ಬಂದುಬಿಟ್ಟೆ.
ಎಷ್ಟು ವರ್ಷ ಆಯ್ತು ಈ ತಲೆನೋವೆಲ್ಲ ಬಂದು?
ಒಂದು 2 ವರ್ಷದಿಂದ ಈ ಗ್ಯಾಸ್ಟ್ರಿಕ್ಕು ಇದು ಜಾಸ್ತಿ ಆಗಿಬಿಟ್ಟಿತ್ತು.
ಹಾಂ ಹಾಂ ಹಾಂ.
ಮಾಮೂಲಿ ಅಲ್ಲಿ ಕೀಳ್ಸೋದ್ರಿಂದ ಸಹ ಮಾಮೂಲಿ ತಲೆನೋವು ಇತ್ತು. ಆದರೆ
ತಲೆನೋವು ಅಂದರೆ ಅದು ಅರ್ಧ ತಲೆನೋವು ಅಥವಾ ಪೂರ್ತಿ ತಲೆ ನೋವಿತ್ತಾ?
ಸ್ವಲ್ಪ ಹೊರ್ಟೋಗೋದು ಬರೋದು. ಈ ನಡುವೆ ಅಂತೂ ತುಂಬ ಹೆವಿ ಆಗಿಬಿಟ್ಟಿತ್ತು.
ಹಾಂ.
ಈಗ ಒಂದು 6 ತಿಂಗಳಿಂದ ಅಂತೂ ಹೆವಿ ಆಗಿಬಿಟ್ಟಿತ್ತು.
ಹಾಂ. ಸೊ ಬಿಸಿಲಲ್ಲಿ ಓಡಾಡಿದ್ರೆ ಇದು ಜಾಸ್ತಿ ಆಗುತ್ತೆ.
ಬಿಸಿಲಲ್ಲಿ ಓಡಾಡಿದ್ರೆ ಮತ್ತು ಈ ಮದುವೆ ಏನು ಫಂಕ್ಷನ್ಗಳಲ್ಲೂ ಗಲಾಟೆ ಆಯ್ತಿರ್ಲಿಲ್ಲ.
ಹಾಂ.
ಮನೇಲಿ ಹುಡುಗರು ಈ ಕಿರ್ಚಾಡೋದು ಮಾಡಿದ್ರೆ ಹೋಗೋದು ಹೊಡಿಯೋದು ಅವ್ರಿಗೆ, ಕಿರ್ಚಬೇಡಿ ನನಗೆ ತುಂಬ ಟೆನ್ಷನ್ ಕೊಡಬೇಡಿ ಅಂತ ಇದು ಮಾಡೋದು.
ಓಕೆ ಓಕೆ ಓಕೆ. ಹಾಂ ಹಾಂ. ಹಾಂ ಹಾಂ.
ಅವ್ರಿಗೆ ಆಮೇಲೆ ನನಗೆ ಬೇಜಾರಾಗೋದು, ಇನ್ನು ಪಾಪ ಅವಕ್ಕೇನು ಗೊತ್ತಾಗುತ್ತಲ್ವ ಚಿಕ್ಕ ಮಕ್ಕಳು.
ಹಾಂ. ಹಾಂ.
ಆಮೇಲೆ ಹಂಗೆ ಹೇಳಿದ್ಮೇಲೆ ಬಂದು ತೋರಿಸಿದ್ಮೇಲೆ ನಾವು ನನ್ನ ಫ್ರೆಂಡ್ ಹೇಳಿದ್ಲು, ನಿಂಗೆ 4 ದಿವಸಕ್ಕೆ ಗೊತ್ತಾಗುತ್ತೆ ಹೋಗು ಅಂದರು.
ಓಕೆ.
ಹಂಗೇನೆ ಒಂದು ವಾರದ ಒಳಗಡೆನೇ ಗೊತ್ತಾಯಿತು.
ಓಕೆ ಓಕೆ. ಹಾಂ.
ಆಮೇಲೆ ಅದಕ್ಕೆ ಸರಿ ಬಂದಿಲ್ಲ ಒಂದು ಸತಿ ಬಂದು ಹೋದ್ಮೇಲೆ ಫೋನ್ ಮಾಡಿದೆ, ಹಿಂಗೆ ತುಂಬ ಹೆವಿ ಆಗಿದೆ ಅಂತ. ಅವ್ರು ಸ್ವಲ್ಪ ಶುಂಠಿ ಹೆಚ್ಕೊಳ್ಳಿ ಮೋಡ ಅಂದರು.
ಹಾಂ. ಹಾಂ ಹಾಂ.
ಹಚ್ಕೊಂಡ್ಮೇಲೆ ಒಂದು 3 ದಿವಸಕ್ಕೆ ಕಮ್ಮಿ ಆಗಿದ್ದು. ಮೆಡಿಷನ್ ಫುಲ್ ತಗೋತಾನೇ ಇದ್ದೀನಿ.
ಹ್ಞೂ ಹ್ಞೂ.
ಏನು ಮತ್ತೆ ತಲೆನೋವು ಹೆಂಗೆ ಬರ್ತಿತ್ತು ಅನ್ನೋದೇ ನನಗೆ ಗೊತ್ತಾಗ್ತಾಯಿಲ್ಲ.
ಓಕೆ ಓಕೆ.
ಹಂಗಾಗಿ ಅದಕ್ಕೆ ಈಗ ಮೆಡಿಷನ್ ಹಾಂ ಇದಾಗಿದೆ, ಎಲ್ಲ ಕ್ಲಿಯರ್ ಆಗಿದೆ.
ಸೊ ಅದು ಗ್ಯಾಸ್ಟ್ರಿಕ್ ಎಲ್ಲ ಇವಾಗ ಸ್ವಲ್ಪ ಕ್ಲಿಯರ್ ಆಯಿತಾ? ಹಾಂ ಹಾಂ ಹಾಂ. ಓಕೆ.
ತಲೆನೋವು ಇಲ್ಲ. ನರಗಳೆಲ್ಲ ಹಿಂಗೆ ಯಾರಾದ್ರು ಹಿಂಗೆ ಜುಟ್ಟು ಹಿಡ್ದು ಸ್ವಲ್ಪ ಹಿಂಗೆ ಚಿಳ್ಳಂತ ಇದು ಮಾಡೋಕ್ಕಾಯ್ತಿಲ್ಲ, ಬಾಚೋಕ್ಕಾಯ್ತಿಲ್ಲ.
ಹಾಂ ಹಾಂ. ಹಾಂ ಹಾಂ.
ನರ ಎಲ್ಲ ತುಂಬ ನೋವಿತ್ತು.
ಅದೇ. ಸೊ ಅದೇ ಇನ್ನೊಂದು 15 ಡೇಸ್ ಇದೇ ಸೇಮ್ ಮೆಡಿಸಿನ್ಸ್ ಕಂಟಿನ್ಯೂ ಮಾಡಿ ಸ್ಟಾಪ್ ಮಾಡ್ಬೋದು.
ಹಾಂ, ನಮಗೆ ಹೋದ ಸತಿ 1200, ಈ ಸತಿ 1200 ಅಷ್ಟೆ.
ಎಷ್ಟು ಖರ್ಚಾಯ್ತಮ್ಮ ಇಲ್ಲಿ ದುಡ್ಡು ನಿಮಗೆ? ಹಾಂ, ಅಷ್ಟೇನಾ? ಎಲ್ಲ ಪೂರ್ತಿ ಗುಣ ಆಗಿದೆಯಾ?
ಹ್ಞೂ ಅಷ್ಟೆ. ಹ್ಞೂ ಗುಣ ಆಗಿದೆ.
ಯಾವ ಅಮ್ಮ? channapatna ನೀವು?
channapatna ರೈಲ್ವೆ ಸ್ಟೇಷನ್ ಹತ್ರ ಎಲೆಕೇರಿ.
ಹಾಂ, ಎಷ್ಟು ವರ್ಷದಿಂದ ಇತ್ತು ನಿಮ್ಗೆ ತಲೆನೋವು?
ಹೆಸರು ಕೇಳಿ.
ನನಗೆ ಒಂದು 10 ವರ್ಷದಿಂದನೂ ಇತ್ತು ತಲೆನೋವು ಮಾತ್ರ.
10 ವರ್ಷದಿಂದ ಇತ್ತು ತಲೆನೋವು ಇದು?
10 ವರ್ಷದಿಂದನೇ ಇತ್ತು. ಹೋಗೋದು, ಮಾತ್ರೆ ತಗೊಳ್ಳೋದು, ಇಂಜೆಕ್ಷನ್ ತಗೊಳ್ಳೋದು, ಇದು ಮಾಡ್ತಿದ್ದೆ.
ಹಾಂ ಹಾಂ
ಆಯುರ್ವೇದಿಕಲ್ಲಿ ಏನು ಬೇಗ ಕಮ್ಮಿ ಆಗಲ್ಲ ಅನ್ನೋರಲ್ವಾ, ಆದರೂ ನಾನು ಇಂಟ್ರೆಸ್ಟ್ ಕೊಟ್ಟಿರಲಿಲ್ಲ.
ಹಾಂ. ಹ್ಞೂ ಹ್ಞೂ.
ಈಗ ತೋರಿಸಿದ್ಮೇಲೆ ನನಗೆ ಇದು ಅನ್ನಿಸ್ತು.
ಸರಿ ಆಯ್ತಮ್ಮ. ಇದು ಹೆಸರೇನಮ್ಮ ನಿಮ್ಮ ಹೆಸರು?
ಹೆಸರು ಕೇಳಿ.
ರಾಣಿ.
ರಾಣಿ ಅಂತನಾ?
ಹ್ಞೂ
ನಿಮ್ಮ ಮೊಬೈಲ್ ನಂಬರ್ ಹಾಕೋರು ಯಾರೋ ಫೋನ್ ಮಾಡಿದ್ರೆ ಹೇಳ್ತೀರಾ ಇದು ಹುಷಾರು ಹೋಗಿ ಹುಷಾರಾಯ್ತು ಅಂತ?
ಹ್ಞೂ
ಸರಿ ಆಯ್ತು, ಖುಷಿಯಾಗಿದ್ದೀರಾ?
ಹ್ಞೂ ಖುಷಿಗೇನೆ ಮತ್ತೆ ಬಂದಿದ್ದು.
ಹೌದಾ?
ಹ್ಞೂ
ಸರಿ, ನಿಮ್ಮ ಸ್ನೇಹಿತರು ಯಾರು ಕೇಳೋರು ಹೇಳಿ, ಇಲ್ಲಿ ಹೋಗಿದ್ದು ತಲೆ ಹುಷಾರಾಯ್ತು ಅಂತ.
ಹಾಂ ಈಗ ಅದಕ್ಕೆ ನಮ್ಮ ಅಮ್ಮನೂ ಸ್ವಲ್ಪ ಉಪ್ಸ ತೋರಿಸ್ಬೇಕು ಅಂದರು, ಅದಕ್ಕೆ ಕೇಳ್ಕೊಂಡು ಬಾ ಅಂತ ಅಂದರು.
ಹಾಂ, ಹೌದಾ?
ಸರಿ
ಇಲ್ಲ, ಉಪ್ಸಾಗ ಒಳ್ಳೆ ಮೆಡಿಸಿನ್ ಇದೆ ನಮ್ಮ ಹತ್ರ, ಕರ್ಕೊಂಬನ್ನಿ, ತಗೊಳ್ಳಿ, ಕೊಡಿಸಿ.
ಹ್ಞೂ ಕರ್ಕೊಬರ್ತೀನಿ.
ಹ್ಞೂ, ಆಯುರ್ವೇದಿಕ್ ಔಷಧಿ ಮೇಲೆ ನಂಬಿಕೆ ಬಂತ ನಿಮಗೀಗ?
ಕರ್ಕೊಬರ್ತೀನಿ. ಹ್ಞೂ, ನಂಬಿಕೆ ಬಂತು.
ಒಂದು ಕರ್ಕೊಂಬನ್ನಿ ನಿಮ್ಮ.
ನಂಬಿಕೆ ಬರೋದು ಅಂದರೆ ಅಷ್ಟು ಇದು ಪರ್ಫೆಕ್ಟಾಗಿ ನನಗೆ
ಹಾಂ ಹಾಂ ಹಾಂ, ಅದು 10 ವರ್ಷದ ಕಾಯಿಲೆ ಗುಣ ಆಗೋದಿಲ್ಲ.
ಆಗಿದೆ. ಅದು ಎಷ್ಟು 15 ದಿವಸದಲ್ಲೇ, ಒಂದು ವಾರಕ್ಕೆ ಕಮ್ಮಿ ಆಗೋಯ್ತು ನನಗೆ.
ಹಾಂ, 15 ದಿವಸ ಗುಣ ಆಯಿತಾ? ಹೌದಾ? ಕೆಲವರು ಸ್ವಲ್ಪ ಲೇಟು ಆಗ್ಬೋದಮ್ಮ, ಹೇಳೋಕ್ಕಾಗೋದಿಲ್ಲ ಅವರು.
ಹ್ಞೂ, ಅಂದರೆ ಎಲ್ಲ ಆಯುರ್ವೇದಿಕ್ಕು ಲೇಟು ಲೇಟು ಅನ್ನೋರಲ್ವ, ಆದರೂ ನನಗೆ ಮಾತ್ರ ಬೇಗನೆ ಆಯಿತು, ಒಂದು ವಾರದ ಒಳಗಡೆನೇ.
ಹಾಂ, ಹ್ಞೂ. ಅಲ್ಲ, ನಿಮ್ಗೆ ಬೇಗ ಗುಣ ಆಯಿತು ಅಂತ ಬೇರೆಯವ್ರಿಗೂ ಬೇಗ ಗುಣ ಆಗಬೇಕು ಅಂತ ಏನಿಲ್ಲ. ಕೆಲವು ಒಂದು ತಿಂಗಳು 2 ತಿಂಗಳು ಆಗ್ಬೋದು.
ಇಲ್ಲ, ಅದೇನೇ ಹೇಳಿದ್ದು.
ಹಾಂ ಹಾಂ ಹ್ಞೂ ಹಾಂ ಹಾಂ,
ಅವರೆಲ್ಲರೂ ಹೇಳೋರು ಬೇಗ ಆಗಲ್ಲ ಬೇಗ ಆಗಲ್ಲ, ನಿಧಾನ ಆಯುರ್ವೇದಿಕ್ಕು ಅನ್ನೋರು. ನನಗಾಗಿದ್ದು ಹೇಳಿದ್ದು ಒಂದು ವಾರಕ್ಕೇ ಇದಾಯಿತು. ಆದ್ದರಿಂದ ನಾನು ಮೆಡಿಷನ್ನ ಬಿಟ್ಟಿಲ್ಲ, ತಗೊಂಡೆ. ಅಂದರೆ ತುಂಬ
ಸರಿ ಆಯ್ತಮ್ಮ. ಈ ಥರ ಸಮಸ್ಯೆ ಇರೋರ್ಗೆ ಏನು ಹೇಳಿರಿ ನೀವು?
ತಗೊಳ್ಳಿ ಮತ್ತು ಒಳ್ಳೆಯದು ಅಂತ ಹೇಳ್ತೀವಿ, ಬನ್ನಿ ಅಂತ ಹೇಳ್ತೀವಿ.
ಇಲ್ಲಿ ಬನ್ನಿ ಅಂತ ಹೇಳ್ತೀರಾ?
ಹ್ಞೂ ಹ್ಞೂ ಹೇಳ್ತೀವಿ.
ಹಾಂ, ಇದು ಉಗಮ ಆಯುರ್ವೇದ ಚಿಕಿತ್ಸಾಲಯ ಅಂತ. ಇಲ್ಲಿ ಬನ್ನಿ ಅಂತ ಹೇಳಬೇಕು. ಸರಿ.